Basically.
ಬಿಸಿಲಿನ ಸಂಬಂಧ ಸಾಕಾಗ್ಬಿಟ್ಟೈತಿ ನೋಡಿ, ಬರೀ ಪೈಖಾನಿಗೆ ಕುಂದ್ರೋದಾಗೈತಿ. ಈಕೇನು ಮಾಡತ್ತಾಳ ನನ್ನ ಹೆಂಡತಿ? ಒಟ್ಟು ಯಾವಾಗ ನೋಡಿದ್ರು ಬರೀ ರೀಲ್ಸ್ ಮಾಡಿನ್ನೆ, ಅದು ಮಾಡಿನ್ನೆ, ಇದು ಮಾಡಿನ್ನೆ, ಒಟ್ಟು ಜೀವನದ ಬಗ್ಗೆ ಯೋಚನೆ, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡೋಲಕ್ಕಿ. ನೋಡಿ ಮನಿ ಒಂದು ಖಾಲಿ ಐತಿ, ಬಾಡಿಗೆ ಕೊಡ್ಬೇಕಂತೀನಿ, ಯಾರು ಬರವಲ್ರಿ. ಈಕಿ ಒಂದು ಏನು ಮಾಡತ್ತಾಳ? ಏಕಿನ ಯಾ ನೋಡಿ ಇದೊಂದು ಹಾಕ್ಯಾಳ ಆ ಕಡೆನ ಆತಲ್ಲ. ಶೋಕೇಶ್ ಮಾರಕ್ಕೆ ಮಕ್ಕಳ ಶೋಕೇಶ್ ಸಿಗತಿ. ಏಕಿನ ಓಯ್, ಏನ್ ಮಾಡತ್ತೀನಿ?
ಹಾ, ಏನಾತ? ಕಣ್ ಕಾಣಿಸಲ್ವಾ?
ಕಣ್ ಕಾಣಿಸೋಲು ಗೊತ್ತೈತಿ. ಅಡ್ಗಿ ಗಿಡ್ಗಿ ಏನ್ರ ತಿನ್ನಕ್ ಮಾಡ್ಬಾ, ಮನಿ ಬಾಡಿಗೆಯವ್ರು ಬರ್ತಾರ.
ತಡಿ, ಅಕ್ಕ ರೆಡಿ ಆಗಾಕತ್ತೀನಿ.
ಮನಿ ಬಾಡಿಗೆಯವ್ರು ಬರೋದಕ್ಕ ಅವ್ರ ಮನಿ ನೋಡಕ್ ಬರತ್ತಾರ ಏ ನೀನ್ ನೋಡಕ್ ಬರತ್ತಾರ?
ಹಾ, ನನ್ನ ನೋಡಕ್ ಬರ್ತಾರ ಮತ್.
ಸಾಕ್ ಸಾಕ್ ಶಡ ನಡಿ.
ಬರ್ತೀನಿ ನಡಿ.
ಏನ್ ಬರ್ತೀನಿ ನಡಿ.
ನಾ ರೆಡಿ ಆಗತ್ತೀನಿ ಈಗ, ನನ್ಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ, ನಡಿ ಇನ್ನ.
ಹಾ, ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ.
ಊಟಕ್ ಬೇಕ ನಿನಗ?
ಅಂಗಡಿಗೆ ಹೋಗಿ ಬರ್ತೀನಿ ಹಾಲ್ ತರಕ್, ಅವ್ರಿಗೆ ಹಾಲ್ ಬೇಕಲ್ಲ.
ಓ, ಚಾ ಮಾಡ್ಕೊಡ್ಬೇಕಲ್ಲ.
ಮತ್ತೇನ್ ಮಾಡ್ಕೊಡಕಿ?
ತಂಪಂದು ಏನ್ರ ತಗೊಂಬಾ, ಪಾಣ್ಕಾಯಿ ಗಿಣ್ಕಾಯಿ ಜ್ಯೂಸ್ ಮಾಡ್ತೀನಿ.
ಹಾ, ತಂಪಂದ್ ಅವ್ರನ್ನ ಬೀಗರ್ ನೋಡ್ ತಂಪಂದ್ ಕೊಡಾಕ.
ಹ್ಮ್, ಅವ್ರ ನನ್ ನೋಡಕ್ ಬರತ್ತಾರಂದ್ರ ಮತ್ ಬೀಗ್ರವ್ರು.
ಏನ್ ಮಾತಾಡತ್ತೀನಿ? ನೀನ್ ನೋಡಕ್ ಬರತ್ತಿಲ್ಲ, ಅವ್ರ ಮನಿ ನೋಡಕ್ ಬರತ್ತಾರ.
ಹಾ, ಇರ್ಲಿ ತೋ, ತಂಪ್ ಮಾಡಿ ಕಳ್ಸೋಣ.
ನನಗ ನೋಡಿದ್ರ ಮನಿ ಕಟ್ಟಿ ಹೊಟ್ಟೆ ಉರಿಯಾಕ ಕುಂತೈತಿ, ಈಕಿಗೆ ಅವ್ರನ್ನ ತಂಪು ಮಾಡಿ ಕಳ್ಸೋದೈತಿ ಅಂತ.
ತಂಬೋಗ ಮರ.
ಸ್ವಲ್ಪ ಹುಷಾರಿರು, ಎಂತಾರು ಬರ್ತಾರೋ ಗೊತ್ತಿಲ್ಲ, ಫೋನ್ ಹಚ್ಚಾರ ಅವ್ರು.
ಹ್ಮ್, ಆಯ್ತಾ. ಈಗ ಹಿಂಗ ನಾಳೆ ಮನಿ ಬಾಡ್ಗ್ಯಾಗಿದ್ರಂದ್ರ ನನ್ನೇನ ಹೊರಗ ಕಳ್ಸೋದಿಲ್ಲ.
ಬರ್ತೀನಿ ತಡಿ.
ಹಾ, ಆಯ್ತಾಳ, ಜಲ್ದಿ ಬಾ. ವಡ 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 ಹಚ್ಚಿ ಬಿಡ್ತೈತಿ ಇದು. ಆ ಬಾಡ್ಗಿದಾರ ಎಷ್ಟು ಕಾಟ ಕೊಡ್ತಾರ ಇಲ್ಲ ಬಂದರ್. ಹೋತ್ ನೋಡ್, ಎಷ್ಟೊತ್ತಿಗೆ ಬರ್ತೈತೆ ಏನೋ.
ಅಲ್ಲೋಲೆ ಇಟ್ಟು ಮನಿ ತಿರ್ಗಾಡಕ್ ಕುಂತಿ, ಒಂದರ ಮನಿ ಸಿಗ್ಬೇಕಲ್ಲೇ.
ಹ್ಞೂನ್ಲೆ ಮತ್ರಿ
ಏನ್ ಏನ್ ಲೇ ಕೊಡೆ, ಬರೇ ಹೆಂಡತಿ ಇದ್ರ ರೂಮ್ ಕೊಡ್ತೀನಿ, ಇಲ್ಲಾಂದ್ರ ಇಲ್ಲ ಅಂತಾರ. ಏನ್ ಮಾಡ್ಬೇಕು? ಪ್ಲಾನಿಂಗ್ ಪ್ಲಾನಿಂಗ್ ಮಾಡ್ಬೇಕು.
ಈ ಸದ ಐತಲ್ಲ, ನಿನ್ ಹೆಂಡತಿ ಹಡ್ಯಾಕ್ ಹೋಗ್ಯಾಳ ಅಂತ ಹೇಳ್ತೀನಿ.
ಹ ಓ, ಎಂತ ಐಡಿಯಾ ಕೊಟ್ಟಿಲ್ಲ ಬಂಗಾರ ನನ್ ಕೊಂಡಿ. ಅಯ್ಯ ಇಲ್ಲ ಗಿಂಡಿ.
ಈಗ ಕಾಲಂ ತಗೋ, ಈಗ ತಗೊಂಡ ಬಿಡು ಮತ್ತ್ಯಾಕ,
ಹ ಏ ನನಗೂ ಆದ್ರ ಚಲೋಪ್ಪ ಹಿಡ್ಕಣಕ, ನೀನು ಕೊಟ್ಟೆ ಅಂದ್ರ ನಾ
ತಗೊಂಡ ಬಿಡು ಮತ್ತ್ಯಾಕ. ಅವನು ಹಡಿ ತಗೋ.
ಯಾಕೆ ತಗೊಂಡೆ ಮಾಡ್ಲಿ? ಏಯ್ ಮಗ್ಗಿ ನಿಂದ್ರ ಮಾಡ್ಲಿ, ನಾನು ಮತ್ತೆ ಬಲ್ಲಿ ಮುಡಿ ಹೋಗ್ತೀನ.
ಅವ ಮತ್ತೆ ಬೇರೆ ತಿಳ್ಕೊತೇನ ನೀ.
ಈಗ ಅಲ್ಲಿ ಹೋದತ್ನಾಗ ಅವ್ರ ಏನಾರ ನಿನ್ ಮಗ ಯಾರಂತ ಕೇಳಿದ್ರೆ ನೀನ ನನ್ನ ಮಗ ಅಂತ ಹೇಳ್ತೀನಿ, ನೀನ್ ಅಷ್ಟ
ಹ್ಞೂ, ಇನ್ನ ನಾಲ್ಕು ಮಂದಿಗೆ ನಾನಾ ಅಪ್ಪಕ್ಕಿನ್ನ.
ನಾಲ್ಕು ನಾಲ್ಕು ಜನ ಮೇಂಟೈನ್ ಮಾಡವು.
ಹ್ಮ್
ನೀ ಅಲ್ಲಿ ಏನಾರ ಮಾಡ್ಕೋ. ಈ ಸದ್ಯಕ್ಕೆ ರೂಮ್ ಮೀಡಿಯಮ, ರೂಮ್ನಾಗ ಏನೈತಿ, ನೀನ್ ನನ್ನ ಮಗ.
ಹಾ, ಅವ್ರ ಇದ್ರಿಗೆ ಯಪ್ಪ ಅನ್ಬೇಕ ನಿಂಗ?
ಹಾ
ನೀ ಆ ದೋಸ್ತ ನೀ ಅದ ಅದೀನಿ.
ಏ ಬೋಸುಡಿಕೆ, ಮತ್ ರೂಮ್ ಬೇಕಲ್ಲ ಹಿಡ್ಯಾಕ.
ಯಾ ಬೋಸಡಿ ಮಗನ, ನನಗ ಹೆಂಗ್ ಮಾತಾಡ್ತಿ ನೀ ದೋಸ್ತಾಗಿ?
ಹಾ, ಮತ್ತೆ ಅದಕ್ಕೆ ಹೇಳಕುಂತೀನಿ ಸೀದಾ ಅಲ್ಲಿ ನೀ ನನ್ನ ಮಗ ಏನ ಲೇ ಲೇ ಅನ್ಬೇಡ, ಲೇ ಲೇ ಅನ್ಬೇಡ ಲೇ, ಅಪ್ಪ ದೀನೀಗ.
ಹಾ ಹ್ಞೂಲೆ ಮತ್ಲೆ. ಹಾ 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 ಅಪ್ಪ ಅಪ್ಪ
ಹಾ ಬಾ ದೋಸ್ತ.
ಪುನಃ ಮಾರೇ. ಹ್ಞೂ
ಮನಿ ನೋಡಿದ್ರ ಬಾಡಿಗೆ ಐತಿ ಅಂತೇಳಿ ಬೋರ್ಡ್ ಹಾಕ್ಯಾರ.
ಹ್ಞೂನಪ್ಪ.
ಇಲ್ಲಿ ನೋಡಿದ್ರ ಅಂದ್ರ ಇನ್ನು ನೀವು ಬಾಗ್ಲಾಕಂದನಲ್ಲ.
ಯಪ್ಪ ಒಳಗಿರ್ಬೇಕು ನೋಡಪ್ಪ ಅವ್ರು.
ಎರಡು ಜನ ತಿಳ್ಕೊಂಡಿಲ್ಲ ಅಪ್ಪ ಅನ್ನೋದು. ಹಿಂಗ ಹಿಂಗ ಮೇಂಟೈನ್ ಮಾಡ ಅವ್ರ ಎದುರಿಗೆ.
ಹಾ ಗಂಟಿ ಹೊಡಿಪ್ಪ.
ನೀನ ಹೊಡಿತಿದ್ದಲ್ಲಪ್ಪ ಗಂಟಿ.
ಯಪ್ಪ ಕುಂದ್ರಿ. ಯಪ್ಪ ಬಿದ್ದೆನ?
ಸಾಯನ ಹೊಡಿತಿಲ್ಲ ನೋಡಿ
ಯಪ್ಪ ನೋಡ್ಲಿಲ್ಲ ನಾನು.
ದೋಸ್ತ. ಏನ ಯಪ್ಪ ಅವ್ವ ಅಂತ ನೋಡ್ ನನ್ನ ಸಾಯನ.
ಹಾ ನಾನು ಎತ್ತರ ಎತ್ತ ನಾ ಗಂಟಿ ಹೊಡಿತೀನಿ. ಯಪ್ಪ ಬರ್ತಾನೆ.
ಹಾ ನಮಸ್ಕಾರ ಸರ್.
ನಮಸ್ಕಾರ. ಯಾರು ನೀವು?
ಮನಿ ಬಾಡಿಗೆ ಬೇಕಾಗಿತ್ರಿ,
ಮನಿ ಬಾಡಿಗೆ ಬರ್ರಿ ಒಳಗೆ.
ಬರ್ತೇನೆ ನಡಿ.
ಓಯ್ ತೆಗಿತೀನಿ ಏಳು ಮಗನ ಮ್ಯಾಕ ಎದಕ್ ಬಂದೀನಿ?
ಬಾಡಿಗೆ ಮನಿ ರೀ, ಅದಕ್ಕೆ ಹಾಸಿಗೆ ಮಕ್ಕೊಂಬಿಟ್ಟಿವ್ರಿ.
ಏ ಅಷ್ಟೇ ಮುಕ್ಕಂಡಿ
ಯಪ್ಪ
ಹಾ ಮಗನ ಫ್ಯಾನ್ ಹಾಕಿ, ಫ್ಯಾನ್ ಫ್ಯಾನ್ ಹಾಕೋಗ್ಲಿ, ಫ್ಯಾನ್ ಹಾಕ.
ಯಪ್ಪ ಬಾರಿ ಐತಿಲ್ಪ.
ಹಾ ಅವನು ಫ್ಯಾನ್ ಹಾಕಲಿ ಅವನಿಗೆ.
ಏ ಹೋಗ್ಲೇ, ಫ್ಯಾನ್ ಹಾಕ್ಲೇ. ಯಪ್ಪ ಕಸಬರಗಿ ತಂದವ. ಯಪ್ಪ ಕಸಬರಗಿ ತಂದವ.
ಯಾಕೆ ಸರ?
ಹೊಡಿತಾನೆ ಅಪ್ಪ, ಮನಿ ಬಿಟ್ಟ ತಿಕ್ಕತಾನ.
ಕುಂದ್ರ ಕುಂದ್ರ, ಎಷ್ಟು ನಾಟಕ ಮಾಡ್ತೀನಿ? ಎದಕ್ ಬಂದೀನಿ ನೀವು?
ಸರ ಮನಿ ಬಾಡಿಗೆ ಮನಿ ಬಾಡಿಗೆ ಐತೆ ಅಂತೇಳಿ ಬೋರ್ಡ್ ಹಾಕಿದ್ರಿ, ಅದಕ್ಕೆ ಒಳಗೆ ಬಂದೀವ್ರಿ.
ಹ್ಮ್ ಹ್ಮ್
ಈಗ ಏನಿಲ್ರಿ, ಸೀದಾ ಹಾಸಿಗೆ ಮಕ್ಕೊಂಬಿಡದ್ರಿ ನಾವು.
ಮನಿ ಬಾಡಿಗೆ ನಮ್ಮ ಮನಿ ಇದೆಯಲ್ಲ, ನಾ ಇಬ್ರು ಗಂಡ ಇರ್ತೀವಿ ಇಲ್ಲಿ. ಮನಿ ಬಾಡಿಗೆ ಹಿತ್ತಲ್ದಾಗ ಯಪ್ಪ, ನೀ ಬಾಳೆ ಮಾಡ್ತೀನಿ,
ಹೇಳ್ತಿದಲ್ರಿ
ಹ್ಞೂನ್ರಿ ನಾ ಹ್ಞೂನ್ರಿ ನಾ ಮಾಡ್ತೀನಿ.
ನೀ ಮಾಡ್ತಿ ನೀ ಮಾಡ್ತಿ ನೀ ಮಾಡ್ತಿ ನೀ ಮಾಡ್ತಿ.
ನಮ್ಮ ಅಪ್ಪ ಮಾಡ್ತಾನ್ರಿ.
ಅಲ್ಲ ನಾನು ರೆಡಿ
ನಮ್ಮ ಅಪ್ಪನ ಹೆಂಡತಿ ಹಡ್ಯಾಕ್ ಹೋಗ್ಯಾರ್ರಿ.
ಹಾ, ನಿಮ್ಮ ಅಪ್ಪನೇನ್ ತಡಕ್
ನಮ್ಮ ಅಪ್ಪನ ಹೆಂಡತಿ ಹಡ್ಯಾಕ್ ಹೋಗ್ಯಾರ್ರಿ.
ಹಾ ರೀ,
ಹ್ಞೂನ್ರಿ.
ಯಪ್ಪ, ನೀ ಬಾಳೆ ಮಾಡಕ್ ಹೋಗ್ಬೇಕು.
ನಾ ಮಾಡ್ತೇನೆ, ನಾ ರೆಡಿ ಇದೀನಿ.
ಇಲ್ರಿ, ನಮ್ಮ ಅಪ್ಪ ಬಂದ್ರಿ ಗಟ್ಟಿಗ ಗಟ್ಟಿರಿ ನಮ್ಮ ಅಪ್ಪ.
ಎಲ್ಲಾರ ಜೊತೆ ಬಾಳೆ ಮಾಡಿ ಮಾಡಿ ಹಿಂಗಾಗ್ಯಾನ.
ನಮ್ಮ ಅಪ್ಪ ಹೊಡ್ಯಾಕ್ ಹೋಗ್ಬೇಡ್ರಿ ನೀವು.
ನೀನು ಕೊಡು ನಾನು ಕಪ್ಕೊಂಡ್ರು.
ಹ್ಮ್
ನಿಮಗೆ ಯಾವ ಬೋಸಡಿ ಮಗ ಹೇಳಿದ್ದೀನಿ ಮನಿ ಬಾಡಿಗೆ ಐತಿ?
ಅವ ಯಾವನೋ ಬೋಸಡಿ ಮಗ ಮುಂದೆ ಬೋರ್ಡ್ ಹಾಕಿದ್ರಿ, ಅದ ಬೋಸಡಿ ಮಗನ ಮಾತು ಕೇಳಿ ಇಲ್ಲಿ ಬಂದೀವ್ರಿ.
ಆ ಬೋರ್ಡ್ ಹಾಕಿ ಬೋಸಡಿ ಮಗ ನಾನ ತಪ್ಕೊಂಡ್ರು
ಹ್ಮ್
ನೀವೇನ್ರಿ ಆ ಬೋಸಡಿ ಮಗ?
ಮರ್ಯಾದೆ ಕೊಡು. ಏ
ಅಲ್ಲ, ಬೋರ್ಡ್ ಹಾಕಿದ್ ಬೋಸಡಿ ಮಗ.
ಯಪ್ಪ
ನಿಮ್ಮ ಹೆಸರು ಬೋಸಡಿ ಮಗ ಏನ್ರಿ?
ಬೋಸಡಿ ಮಗನ ಆಯ್ತು ಅವನ ಹೆಸರು. ಯಪ್ಪ ಅವನ ಹೆಸರು ಬೋಸಡಿ ಮಗನ.
ನಿಮ್ಮ ಹುಡುಗ
ಏ ನಾ ಮೂರು ನಮ್ಮ ಮಗ ಹಂಗಾರಿ ಅವ.
ಬೋಸಡಿ ಮಗನ.
ಹಾ
ನೀರ್ ತಂಬ.
ಹೋ ಹೊಡಿಬಾಡು ನಮ್ಮ ಮಗ ಯಾಕೆ ಹೊಡಿತೀನಿ?
ಓ ಮಂಗೇನವ ಮಾಲಕ ನಮ್ಮ ಮಾಲಕ.
ಮಾಲಕು ನಾಲಾಯ್ಕಿದ್ದಂಗ ಇದ್ದಿದ್ರು ಬೋಸಡಿಕೆ.
ಅಲ್ರಿ ಸರ್, ಇರ್ಲಿ ಬಿಡ್ರಿ ಸರ, ನಿಮ್ಗೆ ಯಾವ ಬಂಬು ಬಳಗ ಇಲ್ಲ ಏನ್ರಿ?
ಹ್ಮ್ ಬಂಬು ಬಳಗ ಅಂದ್ರ?
ಹಾ ಅದೇ ರೀ, ನಾಲ್ಕೈದು ಜನ ಇರ್ತೀರಲ್ರಿ ಮನ್ಯಾಗ.
ಓ ಬಂಧು ಬಳಗ.
ಹಾ ಅದ ಅದ.
ನಾವು ನಾಲ್ಕೈದು ಜನ ಇರೋದು, ನಾನು ಹೆಂಡತಿ ನಾನು ನಾಲ್ಕು ಮಂದಿ ಇದ್ದಂಗ ಅದಾಳ. ಕರೆಸ್ಲ ನಾನು ಹೆಂಡ್ತಿನ?
ನಿನ್ ಹೆಂಡ್ತಿ ಅದಲ್ಲನ್ರಿ?
ನಾನೇನು ಭಾವ ಮಾಡಿದಂಗ ಮಾಡಿ ನೀ?
ಅಲ್ಲ, ನೀವು ಹೇಳೋದು ಇಟ್ಟ ನಿಮ್ಮ ಹೆಂಡ್ತಿ ನೋಡಿದ್ರ
ಯಪ್ಪ, ಹೆಂಡ್ತಿನೂ ಇವನಾಟ ಇರ್ಬೇಕು.
ಹೈಟ್ ಇದ್ದಿದ್ರ ನನಗೆ ಸೆಟ್ ಆಗಕ್ಕೆ ಕೊಡಲ್ಲ.
ನೀವು ಬಾರಿಪ್ಪ.
ಹ್ಮ್ ಹೆಂಡತಿನ ಸೆಟ್ ಮಾಡ್ಕೊಳಕ್ ಬಂದಿ ನೀವು, ಮನಿ ಸೆಟ್ ಮಾಡ್ಕೊರ ಮೊದಲ.
ಹಾಂ ಸರ್, ನಿಮ್ಗೆ ಕೇಳ್ತೇನ್ರಿ ಇದನ್ನ.
ಮಂಗ್ಯಾನ ಮಗನ
ಹಾಂ ಕರ್ಸ್ರಿ ಕರ್ಸಿ ನೋಡ್ತೀನಿ.
ಕರೆಸ್ಲಾ?
ಹಾಂ ಹಂಗ ಬರತ್ತೆ ಜ್ಯೂಸ್ ಹಿಡ್ಕೊಂಬ ಅನ್ರಿ.
ಏ ಈಕಿನ ಆ
ಮ್ಯಾಂಗೋ ಮ್ಯಾಂಗೋ
ಇದು ಯಾಕಂದ್ರೆ ಬಿಸಿಲು ಭಾಳ ಐತ್ಲ,
ಒಳ ಒಳಗ ಕುದಿಯಾಕತ್ತೈತ್ರಿ ನಾವು.
ಬೆಂಕಿ ಹತ್ತಿಲ್ಲ ನನ್ ಒಳಗ.
ಎ ಸಿ ಹಚ್ಚಿರಿ ಒಳಗ.
ಹ್ಮ್ ಹಸ್ತಿ ತಡಿ ನಿಮಗ. ತರಿ ಬಾಯ್ ಮಾಡ್ಕೊಬಿಡ್ರಿ, ನಾನು ಹೆಂಡತಿ ಸೈಲೆಂಟ್ ಇರ್ತಾಳ್ರಿ. ಏ ಈಕಿನ ಬಾರ. ಹಾ ಬಾ.
ಗಂಡ ಮದುವೆ ಮಾಡ್ಕೊಂಡ್ ಬಂದಾಗಿಂದ ಬರೇ ಚೀರಾಡದ್ರಾಗ ಜೀವನ ಹೋತೈತಿ. ಬರೀ ಒದರಾಡ್ತಾನ, ಒಂದಿಟ್ಟು ರೆಡಿ ಆಗಾಕ ಬಿಡೋದಿಲ್ಲ ಇವ. ಹಾ.
ಮಲಕ್ರ ಮಲಕ್ರ ಏ ಮಲಕ್ರ ಬರ್ರಿ. ಇದು ಯಾವ್ದ್ರಿ ನಿಮ್ಮ ಮಗಳ? ಅದಕ್ಕೆ
ಏ
ಮಲಕ ಬರೋದು
ಮಂಗ್ಯಾನ ಮಗನ ಏನ್ ಮಾಡತ್ತೀನಿ?
ಹುಡುಗಿ ಚಲೋ ಇದ್ನಲ್ಲ ಅದಕ್ಕೆ ಕೇಳಿದೆ.
ಕೂದ ಕಿತ್ತಿ ಹೊಡಿತೀನಿ ಹುಡುಗಿಯಲ್ಲಕ್ಕಿ.
ಯಾರಿಗೆ ಮತ್ತೆ ನಿಮ್ಮ ಹೆಂಡೆ ಒಂದ್ ಯಾವ ಸೆಕೆಂಡ್ರಿ ಮಾತಾಡ್ಸ್ಕೊಂಡ್ ಹುಡುಗಿ
ನಾನು ಏನ್ ತಗೊಳಕ್ಕಿ? ಹ್ಮ್ ಏಯ್ ಎದಕ್ ಬಂದಿರ ಮಕ್ಕಳ ನೀವು?
ಮನೆ ನೋಡಕ.
ಮನೆ ನೋಡಕ್ ಬಂದಿರ ನೀವು? ನಾನ್ ಹೆಂಡತಿ ನೋಡಕ್ ಬಂದಿಲ್ಲ.
ಬಾಡಿಗೆ ಮನ್ಯಾಗ ಬಾರಿ ಗಿಡ್ಡದ ಪಡ್ಡಿ ನನ್ ಜೋಡಿ ಡ್ಯಾನ್ಸ್ ಮಾಡ್ತಾರ ನೋಡ್ರಿ ಗಿಡ್ಡಿ.
ಏನ್ ಮಾಡಕ್ ಕುಂತೀನಿ ನೀನು?
ಏನಿಲ್ಲ, ಫ್ಲಾಶ್ ಬ್ಯಾಕ್ ಹೋಗಿದ್ದೆ ನಾ ಒಂದ್ ಸ್ವಲ್ಪ.
ಹಾ ಯಾಕೆ ನೀನ್ ಏನ್ ಸತ್ತಿದ್ಲೇನು?
ಹೆಂಡತಿ ಬರಕಾಲಕ್ಕೆ ಹೋಗ್ಯಾಳ್ರಿ, ಹಂಗಾಗಿ ಏನಾರ ಸ್ವಲ್ಪ ಸೆಟ್ ಆಗ್ತಾರ ಅಂತೀನಿ.
ಹಾ ಬ್ಯಾಡ ಹೋಗ್ಯಾಳ. ಏನ
ಏನಿಲ್ರಿ, ಇದು ಮನಿ ಬಾಡಿಗೆ ಎಷ್ಟೈತ್ರಿ?
ಮನಿ ಬಾಡಿಗೆ ಹತ್ತು ಸಾವಿರ ರೂಪಾಯಿ ಬಾಡಿಗೆ, ಐದು ಸಾವಿರ ರೂಪಾಯಿ ಡಿಪಾಸಿಟ್.
ಹಾಂ ರೀ, ಐದು ಸಾವಿರ ರೂಪಾಯಿ ಡಿಪಾಸಿಟ್, ಹತ್ತು ಸಾವಿರ ರೂಪಾಯಿ ಬಾಡಿಗೆ.
ಹತ್ತು ಸಾವಿರ ರೂಪಾಯಿ ಬಾಡಿಗೆ, ಐವತ್ತು ಸಾವಿರ ರೂಪಾಯಿ ಡಿಪಾಸಿಟ್.
ಹತ್ತು ಸಾವಿರ ರೂಪಾಯಿ ಬಾಡಿಗೆ, ಐವತ್ತು ಸಾವಿರ ರೂಪಾಯಿ ಡಿಪಾಸಿಟ್.
ಹ್ಮ್
ಸರ್, ಡಿಪಾಸಿಟ್ನಾಗ ಏನೋ ಸ್ವಲ್ಪ ಕಮ್ಮಿ ಮಾಡ್ರಿ.
ಎಷ್ಟು?
ಏನಿಲ್ರಿ, ಒಂದು ಒಂದು ಸೊನ್ನೆ ಕಮ್ಮಿ ಇಳಿಸಿರಲ್ರಿ ಅದ್ರ.
ಆ
ಒಂದು ಸೊನ್ನೆ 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 ತೆಗೆದು ಬಿಡ್ರಿ ಅದ್ರ.
ಐವತ್ತು ಸಾವಿರ ರೂಪಾಯಿದೊಳಗೆ ಒಂದು ಸೊನ್ನೆ ತೆಗಿಬೇಕು, ಒಂದು ಐದು ಸಾವಿರ ಉಳಿತೈತಿ.
ಹಾಂ ರೀ, ಹಾಂ ಅಷ್ಟು ಸರಿ, ಏನೋ ಸ್ವಲ್ಪ ಕಮ್ಮಿ ಮಾಡಲ್ಲ ಅದ್ರ.
ಹ್ಞೂ ಮಗನ ಏ ಕಮ್ಮಿ ಮಾಡೋದು ಹೋಗುದಿಲ್ಲ, ಹೋಗು.
ಹೆಂಗಾರ ಮಾಡಿ ಒಂದು ಸ್ವಲ್ಪ ಮಸಾಜ್ ಮಾಡೋದು.
ಯಾಕೋ
ತಡ್ರಿ ಬರಾಕತ್ತೈತಿ, ತಡ್ರಿ ಬರಾಕತ್ತೈತಿ ದುಃಖ ಸರ.
ಏನ್ ಬರಾಕತ್ತೈತಿ? ಏನು? ಹ್ಮ್ ಅಯ್ಯೋಪ್ಪ, ನಿಮ್ಮ ಮಂಗ್ಯನ ಮಕ್ಕಳು ಗೇಮ್ ಮಾಡತ್ರಿ ತಂದಿರ್ಲಾರ ಮಗ.
ತಂದಿರ್ಲಾರ್ದ ಮಗ ರೀ. ಹ್ಞೂ ರೀ, ಅವ್ರಪ್ಪ ರೀ ತಂದಿರ್ಲಾರ್ದ ಮಗ ರೀ.
ಮತ್ ನೀ ಏನು?
ಆದ್ರೆ
ಏಸ್ ಮಂದಿ ಅಪ್ಪ ಅದಾರ ಇವಂಗ?
ಒಬ್ಬ ರೀ.
ಮತ್ತ ಆ ತಂದಿರ್ಲಾರ ಮಗ ಅಂತಂದಿಲ್ಲ,
ಹೇಳ್ತಿ ಆಡ್ಯಾಕ ಹೋಗ್ಯಾಳ್ರಿ.
ಅದಕ್ಕೆ ತಾಯಿ ಇಲ್ಲ.
ಅಲ್ರಿ, ತಂದಿಲ್ರಿ.
ಏನು ಮಂಗ್ಯನ ಮಗ, ಏನು ಏನ್ ಮಾತಾಡತ್ತಿ ನೀನ?
ಹೇಳ್ತಿ ಆಡ್ಯಾಕ ಹೋಗ್ಯಾಳ್ರಿ, ತಂದಿಲ್ರಿ.
ಹ್ಮ್ ತಂದಿಲ್ಲ, ಮತ್ತೆ ನೀ ಯಾವ?
ನಾ ಅರಪ್ರಿ.
ಅಂದ್ರ ಅಪ್ಪ ಅದನ್ನ ತಂದಿಲ್ಲ.
ಹ್ಞೂ ರೀ.
ಎಲ್ಲಿಂದ ಬಂದ್ರು ಮಂಗ್ಯನ ಮಕ್ಕಳು?
ಆಧಾರ್ ಕಾರ್ಡ್ನಾಗ ನನ್ನ ಹೆಸರು ಐತ್ರಿ, ರೇಷನ್ ಕಾರ್ಡ್ನಾಗ ಅವ್ರ ತಂದೆ ಹೆಸರು ಐತ್ರಿ.
ಹ್ಮ್ ಆಧಾರ್ ಕಾರ್ಡ್ನ್ಯಾಗ ನಿನ್ ಹೆಸರು ಐತಿ, ರೇಷನ್ ಕಾರ್ಡ್ನ್ಯಾಗ
ಹ್ಞೂ ರೀ, ಅವ್ರ ತಂದೆ ಹೆಸರು ಐತಿ. ಆದ್ರೆ ತಂದಿರ್ಲಾರ್ದ ಮಗ ರೀ.
ತಂದಿ ಅಪ್ಪ, ಅಪ್ಪ ತಂದಿ. ಏ ಮಕ್ಕಳ ಆಟ ಹಚ್ಚಿರ ನೀವ?
ಏನ್ರಿ
ತಂದಿ ಅಪ್ಪ ಯಾರು ಒಂದ.
ಹೆಂಗ್ರಿ ನೀವರ ಅರ್ಥ ಮಾಡ್ತೀರಿ? ತಂದಿರ್ಲಾರ್ದ ಮಗ ರೀ, ಅಪ್ಪದೇನ್ರಿ?
ಏನ್ ಮಾತಾಡತ್ತೀರಿ ನೀವು?
ಒಂದ್ ಸೆಕೆಂಡ್ ತಡ್ರಿ. ತಲೆ ಕೆಟ್ಟು ಫ್ರೀನಾಗ ಕೊಡ್ತಾನ ನೋಡವ ನಮ್ಗೆ ಮನಿ ಹಂಗ್ ಮಾಡ್ಕೊಂಡು
ಬಾರಿ.
ಅಲ್ರಿ. ಅಪ್ಪಿಲ್ರಿ, ತಂದೆ ತಿನ್ರಿ.
ತಂದಿದನ ಅಪ್ಪಿಲ್ಲ.
ರೀ
ಎಲ್ಲಿ ಬಂದ್ರಿ ನೀವು?
ನಾವ್ ಇದ ಊರನ್ನರ್ರಿ, ಬಾಡಿಗೆ ಬಂದೀವ್ರಿ. ಅಪ್ಪ ಇರ್ಲಾರ್ದ ಮಗ ರೀ, ತಂದೆ ತಿನ್ರಿ.
ಅವ್ವ
ಅವ್ವ ಬಡತನಕ್ಕೆ ಹೋಗ್ಯಾಳ.
ತಡ ನೀರು ಕೂಡ ಬರ್ತೀನಿ,
ಬರ್ರಿ, ಎದಕ್ ಹೋಗ್ತೀರಿ?
ಐದು ನಿಮಿಷ ತಡಿ.
ಏ ಬ್ಯಾಡ ಬರ್ರಿ.
ಏ ಮಾತಾಡ್ತೀರ, ಬರ್ತೀನಿ ಸರಿ.
ಅಕ್ಕ ನಿಮ್ಮ ಅಕ್ಕ ಬರಕತ್ತಲ್ಲ.
ಯಪ್ಪ, ನಾನು ಮನುಷ್ಯ ಮಾಡಿ ಏನ್ ದನ ಮಾಡಿ?
ಈ ನೀನ್ ಯಾಕೆ ಬಂತ್ಲಿ ಸಡಿಗೆ? ಬರ್ರಿ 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 ಬರ್ರಿ.
ಯಪ್ಪ, ಅಕ್ಕಿನ ಬಂದಿಲ್ಲ ಕನಸಿನಾಗ.
ಕನಸಿನಾಗ
ಹ್ಞೂ ಯಪ್ಪ.
ಇವ ಎಲ್ಲಿ ಹೋದ?
ಅವನ್ ಎತ್ತಿ ತಕೋದವ.
ನಾ ಮಾಡಿ ಅವ್ವ ಬಂದ್ಲ ರಾಣಿ. ಬರ್ರಿ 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 ಬರ್ರಿ. ಆರಾಮದಿರಿ?
ಆರಾಮದಿರಿ ನೀವ್ರಿ?
ನಾನು ಆರಾಮದೀನ್ರಿ. ಮತ್ತೇನ್ರಿ ಸಮಾಚಾರ?
ಮತ್ತೆ
ಅವ ಏನಬೇಕ್ರಿ ಅವ ಕುಳ್ಳ ನಿಮ್ಗೆ?
ನಮ್ಮ ಮನೆ ರೀ.
ಮನ್ಯಾಗ ಈ ಮನ್ಯಾಗ ಇರ್ತಾರೇನ್ರಿ ಅವ್ರು?
ಹಾ ಅಲ್ರಿ, ನಮ್ಮ
ಹಾಂ ರೀ.
ಏ ದೋಸ್ತ, ನೀ ಟ್ರೈ ಇದ್ರ ನೀ ಮಾಡು,
ಯಜಮಾನ್ರಿ.
ಹ್ಞೂ
ನೀನ್ ಟ್ರೈ ಇಲ್ಲಿಕ ನನ್ ಕೊಡ್ಲಿ.
ಮುಸುಡಿಕೆ ಏ ಇಲ್ಲ ಹೇಳ್ರಿ ಅದು ಹಂಗ.
ಏ ಯಾಕ್ರಿ, ಏನಂತ ಹೇಳಿ?
ಏ ಮಕ್ಕ ಮಕ್ಕ ಗಪ್ಪ ಮಕ್ಕ, ನಾ ಮಾತಾಡ್ತೀನಿ, ನೀ ನಾಟಕ ಮಾಡ್ಬೇಡ. ಏನ್ರಿ ಮನ್ಯಾಗ ಇರ್ತಾರೆ? ಪೈಕ ತೊಳ್ಯಾರೇನ್ರಿ?
ಅಲ್ರಿ, ಅಯ್ಯೋ ಅಲ್ರಿಪ್ಪ, ಇದು ನನ್ನ ತಾಳಿ ಕಟ್ಟದ ಗಂಡ ರೀ.
ಹಾ ಏ ಈಡ್ ತಾಳಿಗೆ ಯಾಕೆ ಹಚ್ತೀರಿ? ನಾ ದೊಡ್ಡ ತಾಳಿನ ತುಂಬ ಕಟ್ತೀನಿ ನಿಮ್ಮ ಮೇಲೆ.
ಆ ಏನ್ ಅನ್ನತ್ತೀರಿ ನೀವು?
ಅಪ್ಪ ಇರ್ಲಾರ್ದ ಮಗ ರೀ, ತಂದೆ ಇದೀನ್ರಿ. ಮನಿ ಬಾಡಿಗೆ ಕೊಡಂದ್ರ ಅದಿದ್ ಮಾತಾಡಕುಂತಾರೆ. ನೀವು ಒಂದ್ ಸ್ವಲ್ಪ ಸಂಜಾಸಿ ಹೇಳ್ರಲ್ಲ ಅವ್ರಿಗೆ.
ಏ- ಏನ್ರಿ ಅಪ್ಪಿಲ್ಲ ಮಗ?
ತಂದೆ ಇದೀನ್ರಿ, ಅಪ್ಪ ಇರ್ಲಾರ್ದ ಮಗ ರೀ, ತಂದೆ ಇದೀನ್ರಿ.
ಪಾಪ್ರಿ.
ಹ್ಞೂ, ಪರದೇಶಿ ಮಗ ರೀ.
ಅವ್ರವ್ರಿ?
ಆರವ್ವ ಹಡ್ಯಾಕ ಹೋಗ್ಯಾಳ್ರಿ. ಹ್ಞೂ ಅಂದ್ರೆ ನೀವ ಆಗಂತ್ರಿ.
ನನ್ನ ಮಗನ್ ತರ ನಾನು ನೋಡ್ಕೊಂತೀನಿ.
ಮಗನ್ ತರ ಏನ್ರಿ, ಮಗನ ಮಾಡ್ಕೊಂಡ್ಬಿಡ್ರಿ. ನೀವ ನನ್ ಹೇಳ್ತೇಗ್ರಿ.
ಅಯ್ಯೋ, ಏನ್ ಮಾತಾಡ್ತೀರಿ? ನನ್ನ ಗಂಡ ಬಂದಂದ್ರ ಮೆಟ್ಟ ಮೆಟ್ಟ ನೋಡಿತಾನ್ರಿ.
ಗಂಡನ್ ಸೈಡಿಗೆ ಇಡ್ರಿ, ನಾನ್ ನಿಮ್ ಗಂಡ ಆಗ್ತೀನಿ.
ಅಲ್ರಿಪ್ಪ, ಪತಿಯೇ ದೇವ.
ಪತಿಯ ದೇವ.
ಅಲ್ರಿ.
ಅಲ್ರಿ, ನನ್ ಲವರ್ ಮಾಡ್ಕೇರಿ.
ಅಣ್ಣ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ ನೀವು.
ಯವ್ವ, ನನ್ ಇಂಥ ಕಠೋರವಾದ ಶಬ್ದವನ್ನು ಕೇಳಕ್ಕಾಗಲ್ಲ. ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಮಗನಲ್ಲೋ. ಇದಕ್ಕೆ ಕೇಸ್ ಹಾಕ್ತೀನಿ ನೋಡ, ಅಣ್ಣ ಅನ್ನೋದು ಆಟ.
ಅಯ್ಯಯ್ಯ, ಮತ್ತೆ ಇನ್ನೇನ್ ಅನ್ಬೇಕ್ರಿ ನಿಮ್ಗ?
ಹಾ, ಇದು ರೀ ಅಂದ್ರೆ ಮೈಯಾಗೆಲ್ಲ ರೋಮಾಂಚನ ಉಕ್ಕಿ ಬರ್ತೈತಿ ನನಗೆ.
ಹೌದಾರ ರೀ?
ಅಮ್ಮ, ಇದ್ರಕ್ಕಿಂತ ಬಹಳ ಕಠೋರ ಆತಿದ, ಅರ್ಥ ಮಾಡ್ಕೋ.
ಅಲ್ರಿ, ನೀವು ಮನಿ ಬಾಡಿಗೆಗೆ ಬಂದಿರಿಲ್ಲ?
ಹಾ, ಮನಿ ಆ ಮನಿ ಬಾಡಿಗೆ ಬಂದಿರಿ. ಬಾಡಿಗೆ ಮನ್ಯಾಗ ಇದ್ದ ನಿಮ್ಮನ್ನ ಒಂದ್ ಸ್ವಲ್ಪ ಇದು ಮಾಡ್ಕೊಂಡು ಇರ್ಬೇಕಂತ ಮಾಡಿ.
ಏ- ಏನ್ ಮಾಡ್ಕೊಂಡ್ರಿ?
Love, L O V E, love.
ಅಣ್ಣ, ನನ್ನ ಗಂಡ ಏನ್ರ ನೋಡಿದ್ನಂದ್ರಿ ಇವ್ ಎರಡ್ ಕಣ್ಣುನು ಕಿತ್ ಬಿಡ್ತಾನ.
ಕಣಕಿತ್ತಾನ ಅಲ್ರಿ, ನಿಮ್ ಕಣಕಿತ್ತ ಪೈಲ ಅವ್ನ್ ಕಣಕಿತ್ತ ಗುಲಾಬ್ ಜಾಮೂನ್ ಮಾಡ್ಕೊಂಡ್ ತಿನ್ಬಿಡಮ್ಮ.
ಹಾ, ಮತ್ತ?
ಏನಂದ್ಯೋ ಮಂಗೇನ್ ಮಗನ?
ನಮಸ್ಕಾರ ರೀ ಮೇಡಮ್, ಆರಾಮದೀರಿ ಏನಿಲ್ಲ ಅಂತ ಕೇಳಕ್
ಸರಿ ಕಡೆ ಏನ ಕಣ್ಣು ಕಿತ್ತಿ ಗುಲಾಬ್ ಜಾಮೂನ್ ಮಾಡ್ತಿ?
ಹಂಗಲ್ರಿ ಮಾಲಕ್ರ, ನೋಡ್ರಿ, ಅಪ್ಪಿರ್ಲಾರ್ದ ಮಗ ತಂದೆ
ಹ್ಮ್ ಹ್ಮ್
ರೀ.
ತಾಯಿ ಆಡೆ.
ರೀ.
ನಾಟಕ ಚಿ ನಾಟಕ. ಆಪಿರ್ಲಾರ ಮಗ ಅಂತ ತಂದೆದನಂತ, ತಂದೆಲಾರ ಮಗ ಅಂತ ಅಪ್ಪದನಂತ.
ಹ್ಞೂ ರೀ,
ಮಂಗ್ಯಾನ ಮಕ್ಕಳು ನಾಟಕ ಇದ್ದೀರಿ ನೀವು.
ತಾಯಿ ಅಡ್ಯಾಕ ಹೋಗ್ಯಾಳ್ರಿ, ಅವು ಇಲ್ರಿ.
ನಾವೇನ್ ಮಾಡೋಣ?
ಅದಕ್ಕ
ಅವ್ರ ಅವನ ಜೊತೆ ನಾ ಬಾಳೆ ಮೇಲೆ.
ರೀ ರೀ, ಕೇಳ್ರಿ ಇಲ್ಲಿ ಫಸ್ಟ್.
ನೀವು ಬಡತನ ಮಾಡ್ಬೇಡ್ರಿ.
ನೀ ಏನ್ ಮಾತಾಡಕ್ ಹೋಗ್ಬೇಡ.
ಅಳತ್ತಲ್ ತಡೀರಿ, ಒಂದ್ ನಿಮಿಷ ತಡೀರಿ. ಅವರು ನಮ್ಮ ಮನೆಗೆ ಬಾಡಿಗೆ ಬಂದಾರ, ಹೆಂಗಾರ ಮಾಡಿ ಬಾಡಿಗೆ ಹೊಂದಿಸ್ಕೊರಿ. ಸುಮ್ಮನೆ ಬಂದ್ ಗಿರಾಕಿ ಬಿಡೋದು ಬೇಡ.
ಹಾ, ನಾ ಬಾಡಿಗೆ ಹೊಂದಿಸ್ಕೋಬೇಕು, ನೀ ಅವನ ಜೊತೆ ನೀ ಹೊಂದಾಕಿನು.
ಹಂಗಲ್ರಿ, ನಮ್ಮ ಮನೆ ಬಾಡಿಗೆಗೆ ಯಾರು ಬಂದಿಲ್ಲ, ಸುಮ್ಮನೆ ಖಾಲಿ ರೊಕ್ಕ ಬರ್ತಾವ.
ಗಪ್ಪ ಕುಂದರ. ಏನ್ ರೋಮಕ್ಕ ನಿಮಗ ನನ್ ಹೆಂಡತಿ ಬೇಕಾ? ನಾನು ಈ ಮಂಗ್ಯಾನ ಮಗ ನೋಡು, ನಿನಗ ಸಟ್ ಆದ್ರೆ ನೀ ಸಟ್ ಮಾಡ್ಕೋ, ಇಲ್ಲ ನಾ ಸಟ್ ಮಾಡ್ಕೋ ಸಟ್ಟೆ.
ಹೊಡಿಬ್ಯಾಡ್ರಿ, ತಂದಿರ್ಲಾರ್ದ ಮಗ ರೀ, ಪರದೇಶಿ ಮಗ ಅದಾನ, ಹಂಗಂತರ ಹೊಡಿಬಾರ್ದು.
ನೀ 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 ಹಾ ಏನು? ಹಾ ಗಾಪೆ.
ರೀ, ಹಂಗ ಎದುರಿಸ್ಬ್ಯಾಡ್ರಿ ಮಂದಿ ಮಕ್ಕಳಿಗೆ, ನೀವೇನ
ಇರ್ಲಿ, ಅಳಬಾರ್ದು ಮಕ್ಕಳೇ.
ಹಂಗೆಲ್ಲ ಹೊಡಿಬ್ಯಾಡ್ರಿ.
ಇವ ಒಳಗ ನಡಿ.
ಇದು ಪಾಣಕ ಮಾಡ್ಕೊಂಡ್ ಬರ್ಲಾರಿ?
ಪಾನಕ ಗಟರ್ ನೀರು ಕೊಡಿ ಮಕ್ಕಳಿಗೆ, ಗಟರ್ ನೀರು.
ಹಾ, ಅದನ್ನ ಮಾಡ್ಕೊಂಬರ್ರಿ ಮೊದಲು. ಪಾನ್ಕ
ಅರೆ ಪಾಪ ಬಿಡು, ಭಾಳ ಬಿಸಿಲೈತಿ ಹೊರಗ. ಪಾಣಕ ಮಾಡ್ಕೊಂಡ್ ಬರ್ತೀನಿ, ಕುಡಿತೀರಿ?
ಹ್ಞೂ ಹ್ಞೂ ರೀ ಹ್ಞೂ ರೀ.
ಮಾಡ್ಕೊಂಡ್ ಬರ್ತೀನಿ ಪಾಪ.
ಸ್ವಲ್ಪ ಸಕ್ಕರೆ ಜಾಸ್ತಿ ಇರ್ಲಿ, ನಿಮ್ಮ ಮಂಗ ಇರ್ಲಿ ರೀ. ಸಕ್ಕರೆ ಹಾಕಿಲ್ಲ ಅಂದ್ರೆ ನಿಮ್ ಕೈಯಾರಿ ಮಾಡ್ಕೊಂಬಂದ್ರೆ ಸಕ್ಕರೆ ಇದ್ದಂಗೆ ಇರ್ತೈತಿ.
ಹ್ಮ್, ವಿಷ ಹಾಕೊಂಬ ಶೆಟ್ಟ ಹೋಗ್ಲಿ.
ಹೊರಬಿಟ್ಟು ಮುಜಿಡಿ ತಡ್ರಿ, ನಾನು ತಗೊಂಡ್ ಬರ್ತೀನಿ.
ಹಾ ರೀ, ಹಾ ರೀ, ತೊಂಬರ್ರಿ ತೊಂಬರ್ರಿ.
ಅಲ್ಲ, ಈಕಿ ನನ್ನ ಹೆಂಡತಿ ನಾನು ಒಂದಿನನು ಪಾನಕ ಮಾಡಿಕೊಟ್ಟಿಲ್ಲ. ಈ ಮಂಗ್ಯಾನ ಮಗ ಬರೋಣ ಎಷ್ಟು ಪಾನಕ ಮಾಡ್ಕೊಡುದು ಏನು ಅದು ಮಾಡುದೇನು ಅಂದ್ರೆ ಈ ಮಂಗ್ಯಾನ ಮಗನ ನಮ್ಮ ಮನೆಗೆ ನಾವು ಇಟ್ಕೊಂಡ್ರ ಮುಂದೆ ನಮ್ಮ ಪರಿಸ್ಥಿತಿ. ಏ ಹಂಗಾಗಲೇ ಮಗನ ನಾಯ್ತಾಳೆ.
ಅಲ್ಲ, ಏನತ್ರಿ?
ಯಾಕೆ ಕೇಳ್ತಿರೋ ಪೊಲೀಸಿಗೆ ಫೋನ್ ಹಾಕಿ.
ಅಲ್ರಿ, ಜ್ಯೂಸ್ ತೊಗೊಂಬರ ಕುಂತಾರ.
ಹಾ, ಜ್ಯೂಸ್ ನಿಮಗ್ ಜ್ಯೂಸ್ ಬೇಕು?
ಜ್ಯೂಸ್ ಜ್ಯೂಸ್ ಜ್ಯೂಸ್. ಹಾ ರೀ. ಹಾ.
ಮನಿಯಲ್ಲ ನಮ್ಮ ರಸ್ತಿ ಬಾಸ್ರ ಬಾಸ್ರ ಕೊಡ್ತಿದ್ವಿ. ಮಂಗ್ಯಾನ ಮಕ್ಳು ಎಲ್ಲಿಂದ ಬರ್ತಾರೋ ಏನೋ. ಹಿಂಗ ಹಿಂದ ನೋಡಂಗಿಲ್ಲ, ಮುಂದ ನೋಡಂಗಿಲ್ಲ. ಕೊಡ್ತೀವಲ್ಲ ಮನಿ ಬಾಡಿಗೆ. ಏನ್ ನಾಟಕ ಹಚ್ಚಾರ ನಾಟಕ. ಮಂಗ್ಯಾನ ಮಕ್ಳು ಎಲ್ಲಿಂದ ಬರ್ತಾರೋ. ಸರ್ಕ ಬರ್ತೈತಿ.
ಅರೇ, ಜ್ಯೂಸ್ ಮಾಡ್ಕೊಂಡ್ ಬಂದೆ, ಅವ್ರು ಎಲ್ಲಿ ಹೋದ್ರ?
ಹಾ, ಕೈ ಬಿಡು,
ಪಾಣಕ ಮಾಡಿಲ್ರಿ ನಿಂಬೆಹಣ್ಣು ಪಾಣಕ.
ಕೈ ಬಿಡು,
ನೀವು ಕುಡಿತೀರಾ?
ಬಿಡು ಕೆಳಗಿಡ. ಜ್ಯೂಸ ಹಿಂದಿಲ್ಲ ಮುಂದಿಲ್ಲ ಹತ್ತಿಲ್ಲ ಅಂದಿಲ್ಲ ಅಂತವ್ರಿಗೆ ಜ್ಯೂಸ್ ಕೊಡಾಕಿ ನೀ ಭಾಳ ಮಾಡ್ಕೊಳತ್ತಿ ಬಾ.
ರೀ ರೀ, ಬಿಡ್ರಿ ಬಿಡ್ರಿ.
ಬಾ.